ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to my channel. ಇಂದಿನ ದಿನ ಕಾರ್ತಿಕ ಸೋಮವಾರ, ಅತಿ ಶಕ್ತಿಶಾಲಿ ದಿನ. ಮಹಾಶಿವನಿಗೆ ಅತಿ ಪ್ರಿಯವಾದ ಈ ದಿನದಂದು ಈ ಪವಿತ್ರ ಕಥೆಯನ್ನು ಕೇಳಿದರೆ ಸಾಕು, ಜನ್ಮ ಜನ್ಮದ ಪಾಪಗಳು ತೊಲಗಿ ಐಶ್ವರ್ಯ ಲಭಿಸುತ್ತದೆ, ಕೋಟಿ ಜನ್ಮಗಳ ಪುಣ್ಯ ಬರುತ್ತದೆ. ಕಾರ್ತಿಕ ಪುರಾಣದ ಈ ಪವಿತ್ರ ಕಥೆಯ ಬಗ್ಗೆ ಈಗ ತಿಳಿಯೋಣ. ಒಮ್ಮೆ ಜನಕ ಮಹಾರಾಜರು ಕಾರ್ತಿಕ ಸೋಮವಾರದ ಮಹಿಮೆಯ ಬಗ್ಗೆ ವಿವರಿಸಲು ವಸಿಷ್ಠ ಮಹಾಮುನಿಯನ್ನು ಕೇಳುತ್ತಾರೆ. ಅದಕ್ಕೆ ವಸಿಷ್ಠ ಮಹಾಮುನಿ ಹೀಗೆ ಹೇಳುತ್ತಾರೆ: ಜನಕ ಮಹಾರಾಜ, ಕಾರ್ತಿಕ ಸೋಮವಾರದ ದಿನ ಸ್ನಾನ, ದಾನ ಅಥವಾ ಜಪ ಮಾಡಿದವರು ಅಶ್ವಮೇಧ ಯಾಗ ಮಾಡಿದ ಫಲವನ್ನು ಪಡೆಯುತ್ತಾರೆ. ಕಾರ್ತಿಕ ಸೋಮವಾರದ ಪವಿತ್ರತೆಯನ್ನು ತಿಳಿಸುವ ಒಂದು ಕತೆ ಇದೆ. ಈ ಕಥೆಯನ್ನು ಕೇಳಿದವರಿಗೆ, ಹೇಳಿದವರಿಗೆ ಮತ್ತು ಓದಿದವರಿಗೆ ನೀರಿನ ಗುಳ್ಳೆಗಳು ಮಾಯವಾದಂತೆ ಅವರ ಎಲ್ಲ ಪಾಪಗಳು ದೂರವಾಗುತ್ತವೆ. ಆ ಪವಿತ್ರ ಕಥೆಯನ್ನು ಹೇಳುತ್ತೇವೆ, ಶ್ರದ್ಧೆಯಿಂದ ಕೇಳಿ ಎಂದು ಹೇಳಲು ಪ್ರಾರಂಭಿಸುತ್ತಾರೆ. ಪೂರ್ವದಲ್ಲಿ ಕಾಶ್ಮೀರ ದೇಶದಲ್ಲಿ ಒಬ್ಬ ಪುರೋಹಿತನಿಗೆ ನಿಷ್ಠೂರಿ ಎಂಬ ಸುಂದರ ಮಗಳಿದ್ದರು. ಆಕೆ ತನ್ನ ಸೌಂದರ್ಯವನ್ನು ನೋಡಿ ಹಿಗ್ಗುತ್ತಿದ್ದರು. ಅಹಂಕಾರ ತಲೆಗೇರಿ ತಂದೆ ತಾಯಿಯನ್ನು ಲೆಕ್ಕಿಸದೆ ತನ್ನ ಸೌಂದರ್ಯದಿಂದ ಎಲ್ಲರನ್ನೂ ಆಕರ್ಷಿಸಿ ಕೆಟ್ಟ ದಾರಿಯಲ್ಲಿ ನಡೆಯುತ್ತಿದ್ದರು. ಹೀಗಿದ್ದರೆ ಕಷ್ಟವೆಂದು ಅರಿತ ತಂದೆ ಮದುವೆ ಮಾಡಿದರೆ ದಾರಿಗೆ ಬರುತ್ತಾರೆ ಎಂದು ತಿಳಿದು ಯೋಗ್ಯ ಬ್ರಾಹ್ಮಣನಾದ ಮಿತ್ರಶರ್ಮನಿಗೆ ಕೊಟ್ಟು ಮದುವೆ ಮಾಡಿದರು. ಮಿತ್ರಶರ್ಮ ಚೆನ್ನಾಗಿ ಓದಿದವರು, ಸದ್ಗುಣವಂತರು, ಎಲ್ಲ ವಿದ್ಯೆಗಳನ್ನು ತಿಳಿದವರು ಮತ್ತು ಒಳ್ಳೆಯ ಪಂಡಿತರು. ಆತನ ಒಳ್ಳೆಯತನವನ್ನು ದುರುಪಯೋಗ ಪಡಿಸಿಕೊಂಡು ಆಕೆ ಆಡಿದ್ದೇ ಆಟ, ಹಾಡಿದ್ದೇ ಹಾಡಾಗಿ ಮುಂದುವರಿಯಿತು. ಗಂಡನನ್ನು ಬೈಯುತ್ತಾ ಹೊಡೆಯುತ್ತಾ ಇರುತ್ತಿದ್ದರು. ಆತ ಒಳ್ಳೆಯವನಾಗಿದ್ದರಿಂದ ಹೆಂಡತಿ ಏನೇ ಮಾಡಿದರೂ ಸಹಿಸಿಕೊಂಡರು. ಮಿತ್ರಶರ್ಮ ಹೆಂಡತಿ ನೀಡಿದ ಎಲ್ಲ ಕಠಿಣ ಹಿಂಸೆಗಳನ್ನು ಸಹಿಸುತ್ತಿದ್ದರು. ಆದರೆ ಎಂದಿಗೂ ಆಕೆಯ ಮೇಲೆ ಕೈ ಮಾಡಲಿಲ್ಲ. ಆಕೆ ಅನೇಕ ಪುರುಷರೊಂದಿಗೆ ಸಂಬಂಧವನ್ನು ಇಟ್ಟುಕೊಂಡು ಗಂಡ ಮತ್ತು ಅತ್ತೆ ಮಾವಂದಿರನ್ನು ನಿರ್ಲಕ್ಷಿಸುತ್ತಿದ್ದರು. ಇವೆಲ್ಲ ತಿಳಿದಿದ್ದರೂ ಗಂಡ ಸಹಿಸಿಕೊಂಡರು. ಹೀಗಿರುವಾಗ ಒಂದು ದಿನ ಆಕೆಯೊಂದಿಗೆ ಸಂಬಂಧ ಇಟ್ಟುಕೊಂಡವರಲ್ಲಿ ಒಬ್ಬ, ನಿನ್ನ ಗಂಡ ಬದುಕಿರುವುದರಿಂದ ನಾವು ನಿತ್ಯವೂ ಭೇಟಿಯಾಗಲು ಸಾಧ್ಯವಾಗುತ್ತಿಲ್ಲ ಎಂದು ಆಕೆಯನ್ನು ಪ್ರಚೋದಿಸಿದನು.
ಅದರಿಂದ ಆವೇಶಗೊಂಡ ಆಕೆ ರಾತ್ರಿ ಮಲಗಿದ್ದ ಗಂಡನ ತಲೆಯ ಮೇಲೆ ದೊಡ್ಡ ಕಲ್ಲಿನಿಂದ ಹೊಡೆದರು. ತಕ್ಷಣ ಗಂಡ ಮರಣ ಹೊಂದಿದ. ಕೂಡಲೇ ಗಂಡನ ಶವವನ್ನು ಹೆಗಲ ಮೇಲೆ ಹೊತ್ತುಕೊಂಡು ಹೋಗಿ ಒಂದು ಹಳೆಯ ಬಾವಿಯಲ್ಲಿ ಎಸೆದರು. ಈ ವಿಷಯ ತಿಳಿದ ಅತ್ತೆ ಮಾವಂದಿರು ಹೆದರಿ ಮನೆ ಬಿಟ್ಟು ಹೊರಟು ಹೋದರು. ಇನ್ನು ತಡೆಯುವವರು ಯಾರೂ ಇಲ್ಲದ್ದರಿಂದ ಆಕೆ ಊರಿನ ಪ್ರತಿಯೊಬ್ಬ ಪುರುಷನೊಂದಿಗೆ ಸಂಬಂಧ ಇಟ್ಟುಕೊಂಡರು. ಆಕೆ ಕೆಟ್ಟಿದ್ದಲ್ಲದೆ ಸಂಸಾರ ಮಾಡುತ್ತಿದ್ದ ಗೃಹಿಣಿಯರನ್ನು ಕೂಡ ಮಾತಿನಿಂದ ಮೋಸಗೊಳಿಸಿ ಆ ಮನೆಯನ್ನು ವೇಶ್ಯಾವಾಟಿಕೆಯ ತಾಣವಾಗಿ ಮಾರ್ಪಡಿಸಿದರು. ಹೀಗೆ ಆಕೆಯ ಜೀವನ ಮುಂದುವರಿಯಿತು. ಕೆಲವು ಕಾಲದ ನಂತರ ಯೌವನವು ದೂರವಾಗಿ ದೇಹದಲ್ಲಿ ನಡುಕ ಬಂದು ಚಿಕ್ಕ ವಯಸ್ಸಿನಲ್ಲಿ ಅನುಭವಿಸಿದ ಕಾರಣದಿಂದಾಗಿ ಅಸಂಖ್ಯಾತ ರೋಗಗಳು ಬಂದವು. ಇದನ್ನು ತಿಳಿದ ಪುರುಷರು ಆಕೆಯ ಬಳಿ ಬರುವುದು ನಿಲ್ಲಿಸಿದರು. ಆದಾಯ ಕಡಿಮೆಯಾಯಿತು. ಕೊನೆಗೆ ಎಲ್ಲರೂ ಆಕೆಯನ್ನು ದ್ವೇಷಿಸಿದರು. ತಿನ್ನಲು ಅನ್ನವಿಲ್ಲದೆ, ಇರಲು ಮನೆಯಿಲ್ಲದೆ, ವಸ್ತ್ರವಿಲ್ಲದೆ, ಮೈತುಂಬ ರೋಗಗಳು ಮತ್ತು ಗಡ್ಡೆಗಳಿಂದ ಬೀದಿಯಲ್ಲೇ ಮರಣ ಹೊಂದಿದರು. ಆಕೆಯ ಶವವನ್ನು ಸುಡಲು ತೆಗೆದುಕೊಂಡು ಹೋಗುವ ದಿಕ್ಕು ಇರಲಿಲ್ಲ. ಯಮದೂತರು ಬಂದು ಆಕೆಯನ್ನು ನರಕಕ್ಕೆ ಕರೆದೊಯ್ದರು. ಯಮ ಆಕೆಯನ್ನು ನೋಡಿ ಕೋಪದಿಂದ ಕಣ್ಣು ಕೆಂಪಾಗಿಸಿ ಈಕೆಯನ್ನು ಭಯಂಕರ ಮುಳ್ಳುಗಳಿಂದ ಕೂಡಿದ ಕಬ್ಬಿಣದ ಕಂಬವನ್ನು ಕಾಯಿಸಿ ಅದನ್ನು ಆಲಿಂಗನ ಮಾಡುವಂತೆ ಮಾಡಿ ಎಂದು ಕಠಿಣ ಶಿಕ್ಷೆ ವಿಧಿಸಿದರು. ಅದೇ ರೀತಿ ಯಮಭಟರು ಮುಳ್ಳುಗಳಿಂದ ಕೂಡಿದ ಕಬ್ಬಿಣದ ಕಂಬವನ್ನು ಕಾಯಿಸಿ ಆಕೆಯನ್ನು ಅದಕ್ಕೆ ಅಪ್ಪಿಕೊಳ್ಳುವಂತೆ ಮಾಡಿದರು. ನಂತರ ಯಮಭಟರು ಆಕೆಯ ಎರಡು ಪಾದಗಳನ್ನು ಹಿಡಿದು ಗಿರಗಿರನೆ ತಿರುಗಿಸಿ ಬಂಡೆಯ ಮೇಲೆ ಬಡೆದರು. ಈ ರೀತಿ ಯಮ ಹೇಳಿದಂತೆ ಎಲ್ಲ ನರಕ ಯಾತನೆಗಳಿಗೆ ಗುರಿಪಡಿಸಿ ಕುಂಭಿಪಾಕ, ರೌರವ ಮೊದಲಾದ ನರಕಗಳಿಗೆ ಕಳುಹಿಸಿದರು. ಆಕೆ ಮಾಡಿದ ಪಾಪಗಳಿಗೆ ಆಕೆಯ ಮುಂದಿನ 10 ತಲೆಮಾರು ಮತ್ತು ನಂತರದ 10 ತಲೆಮಾರು ಕುಂಭಿಪಾಕ ನರಕದಲ್ಲಿ ಬಿದ್ದು ನರಳಿದರು. ನರಕವನ್ನು ಅನುಭವಿಸಿದ ನಂತರ ಆಕೆ ಭೂಮಿಯ ಮೇಲೆ 15 ಬಾರಿ ನಾಯಿಯಾಗಿ ಜನಿಸಿದರು. 15ನೇ ಬಾರಿ ಕಳಂಗ ದೇಶದಲ್ಲಿ ನಾಯಿಯಾಗಿ ಹುಟ್ಟಿ ಒಂದು ಬ್ರಾಹ್ಮಣನ ಮನೆಯಲ್ಲಿ ಇರುತ್ತಿದ್ದರು. ಹೀಗಿರುವಾಗ ಒಂದು ದಿನ ಆ ಬ್ರಾಹ್ಮಣ ಕಾರ್ತಿಕ ಮಾಸದ ಸೋಮವಾರದಂದು ಹಗಲೆಲ್ಲ ಉಪವಾಸ ಮಾಡಿ ಶಿವಲಿಂಗಕ್ಕೆ ಅಭಿಷೇಕ ಮಾಡಿ ನಕ್ಷತ್ರಗಳನ್ನು ನೋಡಿ ಉಪವಾಸ ಸ್ವೀಕಾರಕ್ಕೆ ಸಿದ್ಧನಾಗಿ ಮನೆಯ ಹೊರಗೆ ಅನ್ನ ಬಿಟ್ಟರು. ಆ ದಿನವಿಡೀ ಆಹಾರ ಸಿಗದೆ ಉಪವಾಸವಿದ್ದ ನಾಯಿಯು ಪ್ರದೋಷ ಸಮಯದಲ್ಲಿ ಬ್ರಾಹ್ಮಣ ಬಿಟ್ಟ ಅನ್ನವನ್ನು ತಿಂದಿತು.
ಆ ಭೋಜನ ತಿಂದ ತಕ್ಷಣ ಆ ನಾಯಿಗೆ ಪೂರ್ವಜನ್ಮ ನೆನಪಾಗಿ, ಓ ಬ್ರಾಹ್ಮಣ, ನನ್ನನ್ನು ರಕ್ಷಿಸು ಎಂದು ಹೇಳಿತು. ತಕ್ಷಣ ಆ ಬ್ರಾಹ್ಮಣ ಹೊರಗೆ ಬಂದು ನಾಯಿ ಮಾತನಾಡುತ್ತಿರುವುದನ್ನು ಕಂಡು ಆಶ್ಚರ್ಯಚಕಿತರಾದರು. ತಕ್ಷಣ ಬ್ರಾಹ್ಮಣ, ನೀನು ಏನು ತಪ್ಪು ಮಾಡಿದ್ದೀಯಾ, ನಾನು ನಿನ್ನನ್ನು ಹೇಗೆ ರಕ್ಷಿಸಲಿ ಎಂದು ಕೇಳಿದರು. ಅದಕ್ಕೆ ನಾಯಿಯು, ಓ ಬ್ರಾಹ್ಮಣ, ಪೂರ್ವಜನ್ಮದಲ್ಲಿ ಒಬ್ಬ ಬ್ರಾಹ್ಮಣ ಸ್ತ್ರೀ ಕಣ್ಣು ಕಾಣದೆ ಗಂಡನನ್ನು ಕೊಂದು ಪರಪುರುಷರ ವ್ಯಾಮೋಹದಲ್ಲಿ ಬಿದ್ದು ಯಮಲೋಕದಲ್ಲಿ ತೀವ್ರವಾದ ನರಕಗಳನ್ನು ಅನುಭವಿಸಿ ಈ ಭೂಮಿಯ ಮೇಲೆ 15 ಬಾರಿ ನಾಯಿಯಾಗಿ ಜನ್ಮಿಸಿದ್ದೇನೆ. ಈಗ ಈ 15ನೇ ಜನ್ಮದಲ್ಲಿ ಹಿಂದಿನ ಜನ್ಮದ ನೆನಪು ಬಂದಿದೆ. ಇದು ಹೇಗೆ ಸಾಧ್ಯವಾಯಿತು ಹೇಳು ಎಂದು ಕೇಳಿತು. ನಾಯಿಯ ಮಾತುಗಳನ್ನು ಕೇಳಿ ಜ್ಞಾನ ದೃಷ್ಟಿಯಿಂದ ನೋಡಿದ ಬ್ರಾಹ್ಮಣ ಹೀಗೆ ಹೇಳಿದರು, ಓ ನಾಯಿಯೇ, ಇಂದು ಕಾರ್ತಿಕ ಸೋಮವಾರ. ಇದು ಅತ್ಯಂತ ಪವಿತ್ರ ದಿನ. ಈ ದಿನ ಪ್ರದೋಷ ಸಮಯದವರೆಗೆ ಊಟ ಮಾಡದೆ ನಾನು ಇಟ್ಟಿದ್ದ ಅನ್ನವನ್ನು ನೀನು ತಿಂದೆ. ಅದಕ್ಕಾಗಿಯೇ ನಿನಗೆ ನಿನ್ನ ಪೂರ್ವಜನ್ಮ ನೆನಪಿಗೆ ಬಂದಿದೆ ಎಂದರು. ಆ ಮಾತುಗಳನ್ನು ಕೇಳಿದ ನಾಯಿಯು, ಬ್ರಾಹ್ಮಣ, ಈ ನಾಯಿ ಜನ್ಮದಿಂದ ನನಗೆ ಹೇಗೆ ಮೋಕ್ಷ ಲಭಿಸುತ್ತದೆ ಎಂದು ಕೇಳಿತು. ದಯಾಮಯನಾದ ಆ ಬ್ರಾಹ್ಮಣ ತಾನು ಮಾಡಿದ ಅನೇಕ ಕಾರ್ತಿಕ ಸೋಮವಾರ ವ್ರತಗಳಲ್ಲಿ ಒಂದು ಸೋಮವಾರದ ವ್ರತದ ಫಲವನ್ನು ಆ ನಾಯಿಗೆ ಕೊಟ್ಟರು. ಆ ಕ್ಷಣವೇ ಆ ನಾಯಿಯು ತನ್ನ ನಾಯಿ ದೇಹವನ್ನು ಬಿಟ್ಟು ದಿವ್ಯ ಸ್ತ್ರೀಯಾಗಿ ಮಾರ್ಪಟ್ಟು ತನ್ನ ಪಿತೃದೇವತೆಗಳೊಂದಿಗೆ ಕೈಲಾಸವಾಸವನ್ನು ಪಡೆಯಿತು. ಆದ್ದರಿಂದ ಜನಕ ಮಹಾರಾಜ, ಕಾರ್ತಿಕ ಸೋಮವಾರವು ಅಂತಹ ಪವಿತ್ರವಾದದ್ದು. ಯಾರು ಈ ಕಾರ್ತಿಕ ಸೋಮವಾರದ ವ್ರತವನ್ನು ಭಕ್ತಿ ಶ್ರದ್ಧೆಗಳಿಂದ ಆಚರಿಸುತ್ತಾರೋ ಅವರಿಗೆ ಮೋಕ್ಷ ಲಭಿಸುತ್ತದೆ, ಕೈಲಾಸವಾಸ ಲಭಿಸುತ್ತದೆ. ಆದ್ದರಿಂದ ಜನಕ ಮಹಾರಾಜ, ಪುಣ್ಯಪ್ರದವಾದ ಈ ಕಾರ್ತಿಕ ಸೋಮವಾರದ ವ್ರತ ಕಥೆಯನ್ನು ಕೇಳಿದ ಕೂಡಲೇ, ಹೇಳಿದ ಕೂಡಲೇ ಸಕಲ ಪಾಪಗಳು ತೊಲಗಿ ಕೋಟಿ ಜನ್ಮಗಳ ಪುಣ್ಯ ಲಭಿಸುತ್ತದೆ. ನೀವು ಕೂಡ ಕಾರ್ತಿಕ ಸೋಮವಾರದ ವ್ರತವನ್ನು ಆಚರಿಸಬೇಕು ಎಂದು ಜನಕ ಮಹಾರಾಜನಿಗೆ ವಸಿಷ್ಠ ಮಹಾಮುನಿ ಹೇಳುತ್ತಾರೆ. ಈಗ ಮತ್ತೊಂದು ಕತೆ ಕೇಳೋಣ. ಯಮುನಾ ನದಿಯ ತೀರದಲ್ಲಿ ಅತ್ಯಂತ ಪವಿತ್ರವಾದ ಒಂದು ದಿವ್ಯ ದೇಶವಿತ್ತು. ಆ ದೇಶವನ್ನು ಚಿತ್ರವರ್ಮ ಎಂಬ ರಾಜ ಆಳುತ್ತಿದ್ದರು. ಚಿತ್ರವರ್ಮ ರಾಜನಿಗೆ 8 ಜನ ಪುತ್ರರಾದ ನಂತರ ಕೊನೆಯದಾಗಿ ಒಬ್ಬರು ಪುತ್ರಿ ಜನಿಸಿದರು. ಒಬ್ಬರೇ ಮಗಳು. ಮಗಳು ಜನಿಸಿದಾಗ ರಾಜನಿಗೆ ಎಷ್ಟೊಂದು ಆನಂದವಾಯಿತೆಂದರೆ ಪಾರ್ವತಿ ದೇವಿಯನ್ನು ಪಡೆದ ಹಿಮವಂತನಷ್ಟೇ ಸಂತೋಷ ಪಟ್ಟರು. ಮಗಳು ಸ್ವಲ್ಪ ಬೆಳೆದ ನಂತರ ರಾಜ ಜ್ಯೋತಿಷ್ಯ ಶಾಸ್ತ್ರಜ್ಞರನ್ನು ಕರೆಸಿ ಆಕೆಯ ಜಾತಕವನ್ನು ತೋರಿಸಿ ಈಕೆಯ ಭವಿಷ್ಯ ಹೇಗಿದೆ ಎಂದು ಕೇಳಿದರು. ಅವರೆಲ್ಲರೂ ಜಾತಕವನ್ನು ಚೆನ್ನಾಗಿ ಪರಿಶೀಲಿಸಿ ರಾಜಕುಮಾರಿಯ ಭವಿಷ್ಯದ ಫಲಗಳನ್ನು ಹೀಗೆ ಹೇಳಿದರು. ಈಕೆ ಮಹಾನ್ ಸ್ತ್ರೀಯಾಗುತ್ತಾರೆ. ಸರಸ್ವತಿಯಂತೆ ಎಲ್ಲ ಕಲೆಗಳಲ್ಲೂ ನೈಪುಣ್ಯತೆ ಗಳಿಸುತ್ತಾರೆ. ಅತ್ಯಂತ ಸೌಂದರ್ಯವತಿ, ಅರುಂಧತಿಯಂತಹ ತೇಜಸ್ಸನ್ನು ಹೊಂದಿದ್ದಾರೆ ಎಂದು ಅನೇಕ ರೀತಿಗಳಲ್ಲಿ ಹೊಗಳಿದರು. ಆದರೆ ಎಲ್ಲ ಪಂಡಿತರು ಇದೇ ಅಭಿಪ್ರಾಯವನ್ನು ಹೇಳಿದರೆ ಒಬ್ಬ ಜ್ಯೋತಿಷ್ಯ ಮಾತ್ರ ಹೀಗೆಂದರು: ಇವರೆಲ್ಲ ಹೇಳುವುದು ನಿಜವೇ, ಆದರೆ ನನಗೆ ಜಾತಕದಲ್ಲಿ ಒಂದು ದೋಷ ಕಾಣಿಸುತ್ತಿದೆ. ಅದೇನೆಂದರೆ ಈಕೆಯ ಮದುವೆಯಾದ ಕೆಲವೇ ದಿನಗಳಲ್ಲಿ ಪತಿಯ ಮರಣ ಹೊಂದುತ್ತಾನೆ. ಆ ಮಾತು ಕೇಳಿ ರಾಜ ಬಹಳ ದುಃಖಪಟ್ಟರು. ಆ ವಿಷಯವನ್ನು ಯಾರಿಗೂ ಹೇಳದೆ ತನ್ನ ಮನಸ್ಸಿನಲ್ಲೇ ಇಟ್ಟುಕೊಂಡರು. ರಾಜಕುಮಾರಿ ಬೆಳೆಯುತ್ತಿದ್ದರು. ಆಕೆಗೆ ಅಕ್ಷರಾಭ್ಯಾಸ ಮೊದಲಾದ ಸಂಸ್ಕಾರಗಳು ನಡೆದು ಆಕೆ ಉತ್ತಮ ವಿದ್ಯಾ ಪ್ರಾವೀಣ್ಯತೆಯನ್ನು ಪಡೆದರು. ಒಂದು ದಿನ ರಾಜಕುಮಾರಿಯ ಜೊತೆಗಿದ್ದ ಸಖಿಯರಲ್ಲಿ ಒಬ್ಬರು, ನಿಮಗೆ ಚಿಕ್ಕವರಿದ್ದಾಗ ಜಾತಕ ತೋರಿಸಿದಾಗ ಕೇಳಿದ ಒಂದು ವಿಚಾರ ನಿಮಗೆ ಗೊತ್ತಾ ಎಂದು ಕೇಳಿದರು. ಅದಕ್ಕೆ ರಾಜಕುಮಾರಿ ನನಗೆ ಗೊತ್ತಿಲ್ಲ ಎಂದರು. ಏಕೆಂದರೆ ತಂದೆ ಆ ವಿಷಯವನ್ನು ಮಗಳಿಗೆ ತಿಳಿಯಲು ಬಿಟ್ಟಿರಲಿಲ್ಲ. ಸಖಿ ಸುಮ್ಮನಿರಲಾರದೆ ಆ ನಿಜಾಂಶವನ್ನು ಹೇಳಿದರು. ಅದನ್ನು ಕೇಳಿದ ರಾಜಕುಮಾರಿ ಬಹಳ ದುಃಖಿತರಾದರು. ಮದುವೆಯ ವಯಸ್ಸು ಹತ್ತಿರ ಬರುತ್ತಿರುವಾಗ ಇಂತಹ ಸುದ್ದಿಯನ್ನು ಕೇಳಿದರೆ ಅದಕ್ಕಿಂತ ನೋವಿನ ವಿಷಯ ಇನ್ನೇನು ಇರಲು ಸಾಧ್ಯ? ಆಗ ಆಕೆ ಹೀಗೆ ಯೋಚಿಸಿದರು: ಯಾವುದೇ ಸಮಸ್ಯೆ ಬಂದರೂ ಗಾಬರಿ ಪಡದೆ ಯೋಚಿಸಿದರೆ ಪರಿಹಾರ ಸಿಗುತ್ತದೆ. ಏಕೆಂದರೆ ಎಲ್ಲಿ ಸಮಸ್ಯೆ ಹುಟ್ಟುತ್ತದೋ ಅಲ್ಲೇ ಪರಿಹಾರವೂ ಇರುತ್ತದೆ ಎಂಬ ತನ್ನ ಗುರುಗಳ ಮಾತುಗಳು ನೆನಪಾದವು. ಆಕೆ ತನ್ನ ಗುರುಗಳಾದ ಮಹಾಮುನಿಗಳ ಪತ್ನಿಯನ್ನು ಆಶ್ರಯಿಸಲು ನಿರ್ಧರಿಸಿದರು. ಆಕೆ ದೀರ್ಘ ಸುಮಂಗಳಿಯಾಗಿ ಅಖಂಡ ಸೌಭಾಗ್ಯದಿಂದ ಇರಬೇಕು ಎಂಬ ಉದ್ದೇಶದಿಂದ ದೀರ್ಘ ಸುಮಂಗಳಿಯಾಗಿದ್ದ ಋಷಿ ಪತ್ನಿಯನ್ನು ಆಶ್ರಯಿಸಿದರು. ಅವರ ಹೆಸರು ಮೈತ್ರೇಯಿ. ಉಪನಿಷತ್ತುಗಳಲ್ಲಿ ಈಕೆಯ ಬಗ್ಗೆ ಹೇಳಲಾಗಿದೆ. ಮಹಾನ್ ಬ್ರಹ್ಮಜ್ಞಾನ ಸಂಪನ್ನರಾದ ಆ ಮೈತ್ರೇಯಿಯವರ ಬಳಿ ರಾಜಕುಮಾರಿ ಹೋದರು. ಅಲ್ಲಿಗೆ ಹೋಗುತ್ತಿದ್ದಂತೆ ಮೈತ್ರೇಯಿ ಹೀಗೆಂದರು: ತಾಯಿ, ನಿನ್ನ ಕೋರಿಕೆ ಏನು? ರಾಜಕುಮಾರಿ ತಕ್ಷಣ ಅವರ ಪಾದಗಳ ಮೇಲೆ ಬಿದ್ದು ನಮಸ್ಕರಿಸಿ ಹೀಗೆ ಕೇಳಿದರು: ಯಾವ ಒಳ್ಳೆಯ ಕಾರ್ಯವನ್ನು ಮಾಡಿದರೆ ಸೌಭಾಗ್ಯವು ವೃದ್ಧಿಯಾಗುತ್ತದೆ?
ದೀರ್ಘ ಸುಮಂಗಳಿಯಾಗಿ ಬಾಳಬಹುದು? ಅಂತಹ ಉತ್ತಮ ಕಾರ್ಯದ ಬಗ್ಗೆ ದಯವಿಟ್ಟು ಹೇಳಿ ಎಂದು ವಿನಂತಿಸಿದರು. ರಾಜಕುಮಾರಿಯ ಪರಿಸ್ಥಿತಿ ಅರ್ಥವಾಯಿತು. ಮೈತ್ರೇಯಿ ಹೀಗೆ ಹೇಳಿದರು: ಓ ರಾಜಕನ್ಯೆ, ಕೇಳು. ಶಾಸ್ತ್ರಗಳನ್ನೆಲ್ಲ ಓದಿರುವ ನಾನು ನಿನಗೆ ಒಂದು ಉಪಾಯ ಹೇಳುತ್ತೇನೆ, ಶ್ರದ್ಧೆಯಿಂದ ಆಲಿಸು. ನೀನು ಗೌರೀದೇವಿಯನ್ನು ಆರಾಧಿಸಬೇಕು. ಹೇಗೆಂದರೆ ನೀಲಕಂಠನಾದ ಪರಮೇಶ್ವರನೊಂದಿಗೆ ಇರುವ ಗೌರೀದೇವಿಯನ್ನು ಆರಾಧಿಸಬೇಕು. ಗೌರೀದೇವಿ ದೊಡ್ಡ ಸುಮಂಗಳಿ ಮುತ್ತೈದೆ. ರುಕ್ಮಿಣಿ ದೇವಿಯೂ ಸಹ ಹೀಗೆ ಆರಾಧಿಸಿದರು ಎಂದು ಭಾಗವತವು ಹೇಳುತ್ತದೆ. ಆ ರೀತಿಯಲ್ಲಿ ಆ ತಾಯಿಯನ್ನು ಆರಾಧಿಸಿದರೆ ಆಪತ್ತುಗಳು ಮತ್ತು ಭಯಗಳು ದೂರವಾಗುತ್ತವೆ. ಶುಭ್ರವಾದ ಶುದ್ಧ ವಸ್ತ್ರಗಳನ್ನು ಧರಿಸಿ ಮುಂಜಾನೆಯ ಪೂಜೆ ಮಾಡಿ ನಂತರ ಹಗಲೆಲ್ಲ ನಿಯಮಬದ್ಧವಾಗಿ ಶಿವನಾಮ ಸ್ಮರಣೆ ಮಾಡುತ್ತಿರಬೇಕು. ಇಂದ್ರಿಯ ನಿಗ್ರಹ ಇರಬೇಕು. ಕೋಪ ಮಾಡಬಾರದು, ಅನಗತ್ಯ ಮಾತುಗಳನ್ನು ಆಡಬಾರದು, ನಿಂದ ವಾಕ್ಯಗಳನ್ನು ಹೇಳಬಾರದು. ಈ ಎಲ್ಲ ನಿಯಮಗಳನ್ನು ಅನುಸರಿಸಿ ಕಪಟವಿಲ್ಲದ ಹೃದಯದಿಂದ ಆರಾಧನೆ ಮಾಡಬೇಕು. ಶಿವ ಪಾರ್ವತಿ ಇಬ್ಬರನ್ನು ಒಟ್ಟಿಗೆ ಆರಾಧಿಸಬೇಕು. ಪೂಜೆಯ ನಂತರ ಪವಿತ್ರ ಜೀವನ ನಡೆಸುವವರಿಗೆ ಭೋಜನ ನೀಡಿ, ಮುತ್ತೈದೆಯರಿಗೆ ಅರಿಶಿಣ ಕುಂಕುಮ ಕೊಟ್ಟು ವಸ್ತ್ರಗಳನ್ನು ನೀಡಿ ಸತ್ಕರಿಸಬೇಕು. ಹೀಗೆ ಮಾಡುವ ಸಮಯದಲ್ಲಿ ಕೆಲವು ಆಪತ್ತುಗಳು ಬರಬಹುದು, ಸಮಸ್ಯೆಗಳು ಎದುರಾಗಬಹುದು. ಆದರೂ ವಿಚಲಿತರಾಗಬಾರದು. ನಿನ್ನ ತಲೆಯಲ್ಲಿ ಬರೆದಿರುವ ವಿಧಿಯನ್ನು ಬದಲಾಯಿಸುವ ವ್ರತದಲ್ಲಿ ಪರೀಕ್ಷೆಗಳು ಹೆಚ್ಚಾಗಿರುತ್ತವೆ. ಅವುಗಳನ್ನು ಎದುರಿಸಿ ಪಟ್ಟು ಬಿಡದೆ ಆಚರಿಸಿದರೆ ಶುಭವಾಗುತ್ತದೆ. ಹೀಗೆ ಮಾಡಿದವರಿಗೆ ಭವಾನಿ ಶಂಕರರ ಅನುಗ್ರಹದಿಂದ ಆಪತ್ತುಗಳೆಂಬ ಸಾಗರವನ್ನು ಸುಲಭವಾಗಿ ದಾಟಿ ಹೋಗುತ್ತೀಯ. ಇದೇ ಶಿವಪೂಜೆಯ ಮಹಿಮೆ. ಶಿವಪೂಜೆಯ ಮಹಿಮೆಯಿಂದ ಎಂತಹ ಕಷ್ಟದಿಂದಲಾದರೂ ಹೊರಬರಬಹುದು ಎಂದು ಮೈತ್ರೇಯಿ ಹೇಳಿದರು. ರಾಜಕುಮಾರಿ ತಕ್ಷಣವೇ ಆ ವ್ರತವನ್ನು ಕೈಗೊಂಡರು. ಆಕೆ ಕನ್ಯೆಯಾಗಿದ್ದಾಗಲೇ ವ್ರತವನ್ನು ಪ್ರಾರಂಭಿಸಿದರು. ಪ್ರತಿದಿನ ಸೋಮವಾರ ವ್ರತವನ್ನು ಮಾಡುತ್ತಿದ್ದರು. ಈ ಮಧ್ಯೆ ತಂದೆ ಆಕೆಗೆ ಉತ್ತಮ ಸಂಬಂಧವನ್ನು ತಂದರು. ಆ ವರನು ಅತ್ಯಂತ ಸುಂದರನಾಗಿದ್ದ. ಇಬ್ಬರಿಗೂ ಒಪ್ಪಿಗೆಯಾಗಿದ್ದರಿಂದ ತಂದೆ ವಿವಾಹ ನೆರವೇರಿಸಿದರು. ಆ ವರನ ಹೆಸರು ಚಂದ್ರಾಂಗದ ಮದುವೆಯಾದ ಕೆಲವೇ ದಿನಗಳಲ್ಲಿ ಚಂದ್ರಾಂಗದನಿಗೆ ಯಮುನಾ ನದಿಯಲ್ಲಿ ವಿಹರಿಸುವ ಆಸೆ ಉಂಟಾಯಿತು. ಮಾವನವರು ತಕ್ಕ ವ್ಯವಸ್ಥೆ ಮಾಡಿದರು ಮತ್ತು ಆತನ ಜೊತೆ ಕೆಲವು ಜನರನ್ನು ಕಳುಹಿಸಿದರು. ಮಗಳು ಮಾತ್ರ ರಾಜಮಂದಿರದಲ್ಲೇ ಇದ್ದರು. ಅವರು ಯಮುನಾ ನದಿಯಲ್ಲಿ ವಿಹರಿಸುತ್ತಿರುವಾಗ ನದಿಯಲ್ಲಿ ಪ್ರವಾಹ ಹೆಚ್ಚಾಗಿ ದೋಣಿಯು ಕೊಚ್ಚಿ ಹೋಯಿತು. ರಾಜನು ಬಹಳ ದುಃಖಿತನಾಗಿ ಯಮುನಾ ನದಿಯ ತೀರಕ್ಕೆ ಬಂದರು. ಎಲ್ಲರ ಶವಗಳು ಸಿಕ್ಕವು. ಆದರೆ ಚಂದ್ರಾಂಗದನ ಶವ ಸಿಗಲಿಲ್ಲ. ಆತನು ಮರಣ ಹೊಂದಿದ್ದಾನೆಯೇ ಇಲ್ಲವೇ ಎಂಬುದಕ್ಕೆ ಯಾವುದೇ ಆಧಾರ ಸಿಗಲಿಲ್ಲ. ಈ ವಿಷಯ ಮಗಳಿಗೆ ತಿಳಿದರೂ ಸಹ ಆಕೆ ತನ್ನ ವ್ರತಕ್ಕೆ ಭಂಗ ತಾರದೆ ಅದನ್ನು ಮಾಡುತ್ತಲೇ ಇದ್ದರು. ಈ ವಿಷಯ ತಿಳಿದಾಗಿನಿಂದ ರಾಜನು ದುಃಖದಿಂದ ಮಾನಸಿಕ ಯಾತನೆಯಿಂದ ಬಳಲಿದರು. ಇದರ ಲಾಭ ಪಡೆದ ದಾಯಾದಿಗಳು ರಾಜನನ್ನು ಬಂಧಿಸಿ ರಾಜ್ಯವನ್ನು ವಶಪಡಿಸಿಕೊಂಡರು. ಆದರೆ ರಾಜಕುಮಾರಿ ಮಾತ್ರ ಚಲಿಸದೆ ಸ್ಥಿರವಾಗಿ ಶಿವಾರಾಧನೆಯನ್ನು ಮಾಡುತ್ತಲೇ ಇದ್ದರು. ಇತ್ತ ಯಮುನಾ ನದಿಯಲ್ಲಿ ಮುಳುಗಿ ಹೋದ ಪತಿ ಚಂದ್ರಾಂಗದನು ವಿಚಿತ್ರವಾಗಿ ನದಿಯ ಆಳಕ್ಕೆ ಹೋಗುತ್ತಿದ್ದಾಗ ಕೆಲವರು ನಾಗಕನ್ಯರು ಅಲ್ಲಿಗೆ ಬಂದರು. ಅವರು ಆತನ ತೇಜಸ್ಸನ್ನು ನೋಡಿ ಕ್ಷೇಮವಾಗಿ ನಾಗಲೋಕಕ್ಕೆ ಕರೆದುಕೊಂಡು ಹೋದರು. ನಾಗಲೋಕದಲ್ಲಿರುವ ತಕ್ಷಕ ಬಂದು ನಡೆದದ್ದನ್ನೆಲ್ಲ ತಿಳಿದು ಚಂದ್ರಾಂಗದನಿಗೆ ಹೀಗೆಂದರು: ನೀವು ದೈವವಶದಿಂದ ಇಲ್ಲಿಗೆ ಬಂದಿದ್ದೀರಿ. ನೀವು ಯಾವ ದೇವರನ್ನು ಆರಾಧಿಸುತ್ತೀರಾ ಎಂದು ಕೇಳಿದರು. ಅದಕ್ಕೆ ಚಂದ್ರಾಂಗದನು, ಇಡೀ ವಿಶ್ವಕ್ಕೆ ಮತ್ತು ದೇವತೆಗಳಿಗೂ ದೇವರಾಗಿರುವ ಆ ಸಾಂಬ ಸದಾಶಿವನನ್ನು ನಾನು ಆರಾಧಿಸುತ್ತೇನೆ ಎಂದು ಹೇಳಿದರು. ಅದನ್ನು ಕೇಳಿದ ತಕ್ಷಕ ಸಂತೋಷಗೊಂಡು, ಶಿವಭಕ್ತರನ್ನು ಪೂಜಿಸುವುದೆಂದರೆ ಶಿವನನ್ನು ಪೂಜಿಸಿದಂತೆಯೇ ಅಲ್ಲವೇ? ನಮ್ಮ ದೇಶದಲ್ಲಿ ಇರುತ್ತೀಯಾ ಎಂದು ಕೇಳಿದರು. ಅದಕ್ಕೆ ಚಂದ್ರಾಂಗದ, ಈ ದೇಶದಲ್ಲಿ ಏನೇ ಇದ್ದರೂ ಇದು ನನಗೆ ಪರದೇಶವೇ. ನಾನು ತಕ್ಷಣವೇ ನನ್ನ ದೇಶಕ್ಕೆ ಹಿಂತಿರುಗಬೇಕು ಎಂದರು. ಆಗ ತಕ್ಷಕ ಒಂದು ಕುದುರೆಯನ್ನು ಕೊಟ್ಟರು. ಆ ಕುದುರೆಯ ಮೇಲೆ ಏರಿದರೆ ಎಲ್ಲಿಗೆ ಹೋಗಬೇಕೋ ಅಲ್ಲಿ ಕ್ಷಣಾರ್ಧದಲ್ಲಿ ಕರೆದುಕೊಂಡು ಹೋಗುತ್ತದೆ. ಚಂದ್ರಾಂಗದ ಆ ಕುದುರೆಯನ್ನು ಏರಿ ತಕ್ಷಕನಿಂದ ಬೀಳ್ಕೊಡುಗೆ ಪಡೆದು ಹೊರಟರು. ಸರಿಯಾಗಿ ಅದೇ ದಿನ ರಾಜಕುಮಾರಿ ಸೋಮವಾರ ವ್ರತ ಮಾಡಿ ಆ ಶಿವನ ಲಿಂಗವನ್ನು ಯಮುನಾ ನದಿಯಲ್ಲಿ ವಿಸರ್ಜಿಸಲು ಹೋಗುತ್ತಿದ್ದರು. ಆಗ ನದಿಯಲ್ಲಿ ಕುದುರೆಯ ಮೇಲೆ ಬರುತ್ತಿರುವ ತನ್ನ ಪತಿ ಕಾಣಿಸಿದರು. ರಾಜಕುಮಾರಿ ಅತ್ಯಂತ ಸಂತೋಷಪಟ್ಟು ಮತ್ತು ತನ್ನ ಪೂಜೆ ವ್ಯರ್ಥವಾಗಲಿಲ್ಲ ಎಂದು ಆನಂದದಿಂದ ಉಬ್ಬಿಹೋದರು. ನಂತರ ಚಂದ್ರಾಂಗದ ರಾಜನನ್ನು ಬಂಧಿಸಿದ್ದ ದಾಯಾದಿಗಳನ್ನು ಸೋಲಿಸಿ ರಾಜ್ಯವನ್ನು ಹಿಂದಕ್ಕೆ ಪಡೆದುಕೊಂಡರು. ಚಿತ್ರವರ್ಮ ಮಹಾರಾಜರ ಆನಂದಕ್ಕೆ ಮಿತಿಯೇ ಇಲ್ಲದಂತಾಯಿತು. ಆ ರೀತಿಯಲ್ಲಿ ರಾಜಕುಮಾರಿ ಮತ್ತು ಆಕೆಯ ಪತಿ ಚಂದ್ರಾಂಗದರು ತಮ್ಮ ರಾಜ್ಯದ ಪ್ರತಿಯೊಬ್ಬರಿಂದಲೂ ಸೋಮವಾರ ವ್ರತವನ್ನು ಮಾಡಿಸುತ್ತಾ ಶಿವಪಾರ್ವತಿಯರನ್ನು ನಿತ್ಯವೂ ಪೂಜಿಸುತ್ತಾ ದೀರ್ಘಕಾಲ ಸುಖವಾಗಿ ಬಾಳಿದರು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.